ಹಾಯ್, ಹಲೋ, ನಮಸ್ಕಾರ. ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ. ಇವತ್ತು ನಾನು ಲೆಹಂಗಾ ಅಂದರೆ ಒನ್ ಪೀಸ್ ಲೆಹಂಗಾ ಹೇಗೆ ಹೊಲಿಯೋದು ಅನ್ನೋದನ್ನು ನಾನು ಇವತ್ತು ಒಂದು 6 and 7 year ಮಗುಗೆ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಆ ಸ್ಟಿಚಿಂಗು ಮತ್ತು ಕಟ್ಟಿಂಗು ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ನಾನು 2 ಮೀಟ್ರು ಬಟ್ಟೆ ತಗೊಂಡಿದ್ದೀನಿ. 2 ಮೀಟ್ರ್ ಬಟ್ಟೆ ತಗೊಂಡು ಈ ರೀತಿ ಕೋನಾಕಾರವಾಗಿ ಮಡಿಸ್ಕೊಳ್ಬೇಕು. ಅಂದರೆ ಸ್ಟ್ರೈಟು ಸ್ಟ್ರೈಟ್ ಮಡಿಸ್ಕೊಂಡ್ರೆ ಕಟಿಂಗ್ ಮಾಡೋಕ್ಕಾಗೋದಿಲ್ಲ, ಮತ್ತು ಈ ಥರ ಲೆಹಂಗ ಕೂಡ ಹೊಲಿಯೋಕ್ಕೆ ಬರೋದಿಲ್ಲ. ಇದು ಕೋನಾಕಾರದಲ್ಲೇ ಮಡಿಸ್ಕೊಳ್ಬೇಕು. ಒಂದು ಕಡೆ ಮೂಲೆ ಬರಬೇಕು ಆ ಥರ, ಅದಕ್ಕೆ ಕೋನ್ ಅಂತ ಹೇಳ್ತಾರೆ. ಕೋನಾಕಾರವಾಗಿಯೇ ಮಡಿಸ್ಕೊಳ್ಬೇಕು ನೀವು. ಸಮವಾಗಿ ಎಲ್ಲೂ ಸುಕ್ಕಿಲ್ಲದ ರೀತಿಲಿ ಮಡಿಸ್ಕೊಳ್ಳಿ, ಒಂದೇ ಸಮ ಬರಬೇಕು. ಈ ರೀತಿಯೂ ಸ್ಟಿಚ್ ಮಾಡಿದ್ರೆ ಮಕ್ಕಳಿಗೆ ತುಂಬ ಲಕ್ಷಣವಾಗಿ ಕಾಣುತ್ತೆ. ನರಿಗೆ ಲಂಗ ಆ ರೀತಿ ಎಲ್ಲ ಹೊಲ್ದಾಕ್ತೀವಲ್ವ, ಈ ರೀತಿಯೂ ಕೂಡ ಹೊಲ್ದಾಕಿದ್ರೆ ಇದು ಈಸಿ ಮೆಥಡಲ್ಲೇ ಹೊಲಿಯುವಂಥದ್ದು. ಇದು ಉದ್ದ ಲಂಗ ಆ ಥರ ಎಲ್ಲ ಹೊಲಿಯೋದು ಸ್ವಲ್ಪ ಟಫ್ ಅನಿಸುತ್ತೆ. ಇದು ತುಂಬಾ ಈಸಿ, ಕಟಿಂಗು ಈಸಿ, ಹೊಲಿಯೋದು ಈಸಿ ಇದೆ. ನಾನು ಅದಕ್ಕೆ ಈ ವಿಡಿಯೋನ ಡೀಟೇಲಾಗಿ ತೋರಿಸಿದ್ದೀನಿ, ನೀವು ಕೂಡ ಕಲಿತು ಹೊಲಿಯೋದಿದ್ರೆ ಹೊಲ್ಕೊಳ್ಬೋದು ಅಂತ ಹೇಳ್ಬಿಟ್ಟು. ಈಗ ಮಗುಗೆ ಎಷ್ಟು ಬೇಕಾಗುತ್ತೋ ಮೆಜರ್ಮೆಂಟ್ ತೊಗೊಳ್ಬೇಕಾಗುತ್ತೆ. ನಾನೊಂದು 7 ವರ್ಷದ ಮಗುಗೆ ಹೊಲಿತಾ ಇರೋದ್ರಿಂದ ಹೀಗೆ ಸೇಮ್ ಒಂದೇ ಸಮ ಹಾಕ್ಕೊಳ್ಳಿ. ಹಾಕ್ಕೊಂಡು ಇವಾಗ ಗುರ್ತು ಹಾಕ್ಕೊಳ್ಬೇಕು. ನೋಡಿ, ಅಲ್ಲಿಂದ ಅಲ್ಲಿಗೆ 5 ಇಂಚು, 5 ಇಂಚಿಗೆ ಹಾಕ್ಕೊಂಡು ಅದಾದಮೇಲೆ ನೆಕ್ಕು 1.5 ಇಂಚಿಗೆ ನೆಕ್ಕನ್ನು ಅಳತೆ ಹಾಕ್ಕೊಳ್ಬೇಕು. 1.5 ಇಂಚಿಗೆ ಗುರ್ತು ಮಾಡ್ಕೊಳ್ಳಿ. ಇದಾದ ನಂತರ ಮತ್ತೆ 2.5 ಇಂಚು ಫೋಲ್ಡಿಂಗ್ ಎಲ್ಲ ಹೋಗಿ ನಮಗೆ 1.75 ಇಂಚು ಹಂಗೆ ಉಳಿಯುತ್ತೆ. ಹಾಗಾಗಿ 2 ಅಥವಾ 2.5 ಇಂಚು ನೀವು ಅಳತೆ ತಗೊಳ್ಬೇಕು. ಹಿಂಭಾಗ ಒಂದು 3 ಇಂಚು, ಮುಂಭಾಗ ಒಂದು 4 ಇಂಚು ತಗೋಬೇಕಾಗುತ್ತೆ. ಅಂದರೆ ಫ್ರಂಟು ಬ್ಯಾಕು. ಇದು ಕಂಕುಳ್ ಶೇಪು. ಕಂಕುಳ್ ಶೇಪನ್ನು 4 ಇಂಚಿಗೆ ತಗೊಳ್ತಾ ಇದ್ದೀನಿ ನಾನು. 4 ಇಂಚು ತೊಗೊಂಡು ಅದಕ್ಕೆ ಶೇಪ್ ಕೊಟ್ಕೊಳ್ತಾ ಇದ್ದೀನಿ.
ಇವಾಗ ನಾನು ಹಾಕಿರೋದು ಹಿಂಭಾಗಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಮಗುದು ಲೆಂತು ಹೆಚ್ಚು ಕಮ್ಮಿ ಒಂದು 8 ಇಂಚಿಗೆ ಬರುತ್ತೆ. ಆ 8 ಇಂಚಿಗೆ ಗುರ್ತು ಮಾಡಿಕೊಂಡು ಹಂಗೆ ಹಿಡ್ಕೊಂಡು ಬಂದರೆ ಕರೆಕ್ಟಾಗಿ ಗೊತ್ತಾಗುತ್ತೆ ನೋಡಿ. ಟೇಪನ್ನ ಅದೇ ರೀತಿ ಹಿಡ್ಕೊಂಡು ಬನ್ನಿ. ನೋಡಿ, ನಾನು ಫಸ್ಟ್ ಹಾಕಿದ್ದು ರಾಂಗ್ ಆಯಿತು. ಟೇಪನ್ನ ತಿರುಗಿಸ್ಕೊಂಡು ನಾವು ಹೇಗೆ ಬರ್ತೀವೋ ಆ ರೌಂಡಿಗೆ ಕರೆಕ್ಟಾಗಿ ಅಲ್ಲಿ ಮೆಜರ್ಮೆಂಟ್ ಸಿಗುತ್ತೆ ನಮಗೆ. ಸುಮ್ಮನೆ ನಮ್ಮ ಏನೋ ಅಳತೆಗೆ ಕೈಯಲ್ಲಿ ಹಾಕ್ಬಿಟ್ರೆ ಅದು ಸರಿ ಬರೋದಿಲ್ಲ. 7 ಇಂಚು ಸೊಂಟದ ಅಳತೆ ತೊಗೊಳ್ತಿದ್ದೀನಿ. 7 1 14, 7 3 21, 7 4 28 ಇಂಚು ಬರುತ್ತೆ. ಅದು ಸ್ಟಿಚ್ಚೆಲ್ಲ ಹೋಗಿ ಮಗುಗೆ ಅಲ್ಲಿ ಮತ್ತು ಹಿಂದೆ ಆ ಕಡೆ ಈ ಕಡೆ ಮತ್ತು ಸೈಡು ಎಲ್ಲ ಸ್ಟಿಚ್ ಮಾಡೋದ್ರಿಂದ ಆಮೇಲೆ ಅದಕ್ಕೆ ಮಗುಗೆ ಕರೆಕ್ಟು ಮೆಜರ್ಮೆಂಟ್ ಸಿಗುತ್ತೆ. ಲೆಂತು ಬಂದು 30 ಇಂಚು ತೊಗೊಂಡಿದ್ದೀನಿ. 30 ಇಂಚಿಗೆ ಗುರ್ತು ಮಾಡ್ಕೊಳ್ಳಿ. ಹಂಗೆ ಇಲ್ಲೇ ಯಾವ ಥರ ತಿರುಗಿಸಿದ್ರು ಟೇಪನ್ನು ಅದೇ ರೀತಿ ಇಲ್ಲೂ ತಿರುಗಿಸ್ಕೊಂಡು ಬರಬೇಕು. ಇಲ್ಲಿ ಶೋಲ್ಡ್ರು ಮಧ್ಯಕ್ಕೆ ಇಟ್ಕೋಬೇಕು. ಶೋಲ್ಡ್ರು ಮಧ್ಯದಲ್ಲೇ ಇಟ್ಕೊಂಡು ನಾವು ಅಳತೆ ತೊಗೊಳ್ಬೇಕಾಗತ್ತೆ. ಕಾಣಿಸ್ತಾ ಇರಲಿಲ್ಲ ನೋಡಿ, ಇವಾಗ ಸ್ವಲ್ಪ ಮೇಲಕ್ಕೆ ಎಳಿತಾ ಇದ್ದೀನಿ ನಾನು ಫ್ಯಾಬ್ರಿಕನ್ನು. ಮೇಕೆ ಎಳೆದು ಈ ಥರ ಗುರ್ತು ಮಾಡ್ಕೋಬೇಕು. 30 ಇಂಚಿಗೆ ಏನು ಗುರ್ತು ಬರುತ್ತೋ ಅಷ್ಟು ಗುರ್ತನ್ನು ನೀವು ಮಾಡ್ಕೊಂಡು ಹೋಗಿ. ಹಂಗೆ ತಿರುಗಿಸ್ಕೊಳ್ತಾ ಬಂದರೆ ಕರೆಕ್ಟು ಮೆಜರ್ಮೆಂಟು ಬರುತ್ತೆ. ಕರೆಕ್ಟಾಗಿ ಬರುತ್ತೆ ನೋಡಿ ಮೆಜರ್ಮೆಂಟು. ಈಗ ಡಾಟ್ ಹಾಕಿದ್ದೀರಲ್ಲ, ಈಗ ಬೇಕಾದರೆ ನಿಮಗೆ ಬೇಕು ಅನ್ಸಿದ್ರೆ ಲೈನ್ ಎಳಿಬೋದು. 30 ಇಂಚು ಕರೆಕ್ಟಾಗಿ ಬರುತ್ತೆ. ಇದರಲ್ಲೇ ಡಿಫ್ರೆಂಟ್ ಡಿಫ್ರೆಂಟು ಲೆಹಂಗಾಗಳು ಮತ್ತು ಸೊಂಟದಿಂದ ಕೆಳಗೆ ಕಟಿಂಗ್ ಮಾಡಿಕೊಂಡು ಹೊಲಿಯೋ ಅಂಥದ್ದು ಮುಂದಿನ ವೀಡಿಯೋಗಳಲ್ಲಿ ಅವೆಲ್ಲ ತೋರಿಸ್ತೀನಿ. ನೀವು ನನ್ನ ವೀಡಿಯೋನ ವಾಚ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರೋ ಅವರೆಲ್ಲ ನನ್ನ ವೀಡಿಯೋನ ವಾಚ್ ಮಾಡಿ. ಮುಂದೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನು ನಾನು ಹಾಕ್ತಾ ಇರ್ತೀನಿ. ಸಮವಾಗಿ ಕಟ್ ಮಾಡ್ಕೊಳ್ಳಿ. ಇವಾಗ ಅದಾಯಿತು ಕಟ್ಟಿಂಗು. ಈಗ ನೆಕ್ಕು ಮತ್ತು ಕಂಕುಳು ಶೇಪನ್ನು ತೆಗಿತಾ ಇದ್ದೀನಿ.
ಇವಾಗ ಸೊಂಟದ ಫಿಟ್ಟಿಂಗು ಇಲ್ಲಿ ನಾನು ಗೆರೆ ಹಾಕೋಬೇಕಿತ್ತು, ನೀವು ನೋಡ್ಕೊಳ್ಳಿ. ಹಾಗೇನೆ ಹಾಕೋದು ನಾನು ಮಿಸ್ ಮಾಡ್ಕೊಂಡಿದ್ದೀನಿ.
ಇದು.
ಈಗ ಎರಡು ಹೊರಗಡೆ ತೆಗೆದುಬಿಟ್ಟು ಇನ್ನೆರಡನ್ನ ಇಟ್ಕೊಂಡು ಫ್ರಂಟು 4 ಇಂಚು ನಾನು ಡೀಪ್ ತೊಗೊಳ್ತಾ ಇದ್ದೀನಿ ಫ್ರಂಟಲ್ಲಿ. ಮತ್ತು ಕಂಕುಳು ಶೇಪು ಕೂಡ ನೀಟಾಗಿ ತಕ್ಕೊಳ್ಬೇಕು. ಸ್ಲೀವ್ಸ್ ಹಾಕಿದ್ರು ಓಕೆ, ಹಾಕದೇ ಇದ್ದರೂ ಓಕೆ. ಈಗ 4 ಇಂಚಿಗೆ ನಾನು ಇಲ್ಲಿ ಸ್ಕ್ವೇರ್ ಟೈಪ್ ತೆಗಿತಾ ಇದ್ದೀನಿ. ಕಟ್ಟಿಂಗಿಂದ ಆಯಿತು ನೋಡಿ, ಈಸಿ ಅಲ್ಲ ಕಟ್ಟಿಂಗು. ಈಗ ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತೀನಿ ಹೇಗೆ ಅಂತೇಳ್ಬಿಟ್ಟು. ನಾನು ಬೇರೆ ಬೇರೆ ಥ್ರೆಡ್ ಹಾಕಿನೇ ತೋರಿಸ್ತಾ ಇದ್ದೀನಿ ನಿಮಗೆ, ಸ್ಟಿಚಿಂಗ್ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ಹೀಗೆ ಸುತ್ತೆಲ್ಲ 2 2 ಪೀಸ್ ಹಾಕ್ಕೊಂಡು ಫೋಲ್ಡ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ನೆಕ್ ಪೀಸು ಕೂಡ ಕೊಡಬೇಕಾಗತ್ತೆ. ನೆಕ್ ಪೀಸ್ ಕೊಡೋದು ಬೇಡ, ಹಾಗೆ ಹೊಲಿತೀವಿ ಅನ್ನಂಗಿದ್ರೆ ಈ ಥರ ಉಲ್ಟಾ ಮಾಡಿಕೊಂಡ್ರೆ ಸಮವಾಗಿ ಇಟ್ಕೊಂಡು ಗುಂಡು ಸೂಜಿನ ಹಾಕ್ಕೊಳ್ಳಿ. ಫಸ್ಟು ಸ್ಟ್ರೈಟ್ ಕೂರೋದಕ್ಕೆ ಗುಂಡು ಸೂಜಿ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಈ ಫ್ಯಾಬ್ರಿಕ್ಕು ಜಾರಾಡುತ್ತೆ. ಇವಾಗ ಎಕ್ಸ್ಟ್ರಾ ಬಂದಿರೋ ಅಂಥ ಬಟ್ಟೆನ ನೀವು ಕಟ್ ಮಾಡ್ಕೊಳ್ಳಿ. ನೆಕ್ಕನ್ನು ಕೂಡ ಕಾಲು ಕಾಲು ಇಂಚು ಬಿಟ್ಟು ಎಲ್ಲವನ್ನು ಕಟ್ ಮಾಡ್ಕೊಳ್ಳಿ ನೀಟಾಗಿ. ಕಟ್ ಮಾಡಿಕೊಂಡು ಒಂದೊಂದು ಅಲ್ಲಲ್ಲಲ್ಲೇ ಟಕ್ ಕೊಡಬೇಕಾಗತ್ತೆ ನೀಟಾಗಿ. ಈಗ ಈ ಥರ ಬಟ್ಟೆನ ನೋಡಿ ಉಲ್ಟಾ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಮಕ್ಕಳು ಹಾಕೊಂಡ್ರಂತೂ ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ, ಅಷ್ಟು ಚೆಂದ ಕಾಣುತ್ತೆ. ಈಗ ಮೇಲೆ ಮುಂಭಾಗದ್ದಾಯಿತು. ಈಗ ಹಿಂಭಾಗದ್ದು ಕೂಡ ಇದೇ ಥರ ಸ್ಟಿಚ್ ಮಾಡ್ಕೊಳ್ಳಿ. ನಾನು ಎರಡನ್ನೂ ಕೂಡ ತೋರಿಸ್ತಾ ಇದ್ದೀನಿ. ಶೋಲ್ಡ್ರು ನೋಡಿ, ಶೋಲ್ಡ್ರು ಸ್ಟಿಚ್ ಮಾಡ್ತಾ ಇದ್ದೀನಿ. ಇವಾಗ ಕಂಕುಳು ಎಕ್ಸ್ಟ್ರಾ ಬಂದಿದ್ದ ಬಟ್ಟೆನೆಲ್ಲ ಕಟ್ ಮಾಡಿಕೊಂಡು ಇದನ್ನು ಕೂಡ ಅಲ್ಲಲ್ಲಲ್ಲಲ್ಲೇ ಕಟ್ ಕೊಟ್ಕೊಂಡು ನಾಚ್ ಅಂತಾರೆ, ಕಟ್ ಅಂತಾರೆ.
ಉಲ್ಟಾ ಮಾಡ್ಕೊಳ್ಳಿ. ಇವಾಗ ಮೂಲೆಗಳೆಲ್ಲ ಕರೆಕ್ಟಾಗಿ ಬರಲ್ಲ ಅಂದರೆ ನಿಮ್ಮ ಹತ್ರ ಚೂಪ ಇರೋದು ಗುಣಸು ಇದು ಸ್ಕ್ರೂ ಡ್ರೈವರ್ ಆದರೂ ಓಕೆ, ಅಥವಾ ಕತ್ರಿ ಚೂಪ್ ಇರುತ್ತಲ್ಲ ಅದರಿಂದನೂ ಕೂಡ ನಿಧಾನ ಚುಚ್ಚಿದ್ರೆ ಮೂಲೆಗಳು ಕರೆಕ್ಟಾಗಿ ಬರ್ತವೆ. ಈಗ ಸ್ಟ್ರೈಟ್ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಲೈನಿಂಗ್ ಬಟ್ಟೆನ ಜಾಸ್ತಿ ಬಿಟ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಕಟ್ ಮಾಡ್ಕೊಳ್ಳಿ. ಅಥವಾ ಮೇಲ್ ಫ್ಯಾಬ್ರಿಕ್ಕನ್ನು ಕೂಡ ಲೈನಿಂಗೇ ಕಟ್ ಮಾಡಿಕೊಂಡು ಫ್ಯಾಬ್ರಿಕ್ಕನ್ನೇ ಜಾಸ್ತಿ ಬಿಟ್ಕೊಳ್ಳಿ. ಯಾವ್ದು ಬಿಟ್ಕೊಂಡಿರ್ತೀರೋ ಅದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಚುಚ್ಚಿದ್ರೆ ನೋಡಿ ಅದು ಮೂಲೆಗಳು ಕರೆಕ್ಟಾಗಿ ಬರ್ತವೆ. ಮತ್ತು ಡಿಸೈನ್ ಜಾಕೆಟ್ ಅಂದರೆ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಬೇಕಾದ್ರೆ ಇದೇ ರೀತಿ ಮಾಡೋದು, ಇಲ್ಲಾಂದರೆ ಮೂಲೆಗಳನ್ನು ನಾವು ಸ್ಟ್ರೈಟ್ ಮಾಡಲಿಕ್ಕೆ ಆಗೋದಿಲ್ಲ. ಎಕ್ಸ್ಟ್ರಾ ಬಂದಿರೋ ಅಂಥ ಬಟ್ಟೆನ ತೆಗೆದುಬಿಡಿ. ಬೇಗ ಆಗೋಗುತ್ತೆ, ತುಂಬಾ ಈಸಿ ಹೊಲಿಯೋ ಅಂಥದ್ದು. ಈ ರೀತಿ ಮಕ್ಕಳಿರೋರು, ಹೆಣ್ಮಕ್ಳಿರೋರು ಈ ಥರ ಹೊಲ್ದು ಹಾಕಿದ್ರೆ ಮಕ್ಕಳು ತುಂಬ ಖುಷಿ ಪಡ್ತವೆ. ಮತ್ತು ಸ್ಲೀವ್ಸ್ ನೀವು ಅಟ್ಯಾಚ್ ಮಾಡ್ಬೋದು, ಇಲ್ಲಾಂದರೆ ಬೇಡ ಅಂದರೆ ಸ್ಲೀವ್ಸನ್ನು ಸ್ಕಿಪ್ ಮಾಡ್ಬೋದು. ಬಟ್ ನೋಡಿ ಇವಾಗ ಆಯಿತು. ಈಗ ಈ ರೀತಿ ಶೋಲ್ಡ್ರನ್ನ ಕೂಡಿಸಿದ್ರೆ ಈಗ ಸೈಡು ಸ್ಟಿಚ್ ಮಾಡ್ತಾಯಿದ್ದೀನಿ. ನಾನು ಫೋಲ್ಡಿಂಗ್ ಮಾಡಿದ್ದೀನಿ, ಕೂಳೆಗಳು ಬರುತ್ತೆ ಅಂತೇಳ್ಬಿಟ್ಟು ಫೋಲ್ಡ್ ಮಾಡಿದ್ದೀನಿ. ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನೀಟಾಗಿ ಫಿನಿಶಿಂಗ್ ಅಂತಕ್ಕಂಥದ್ದು ನೀಟಾಗಿ ಬರುತ್ತೆ, ಅದಕ್ಕೋಸ್ಕರ. ಕೆಳಗಡೆನೂ ಅಷ್ಟೇ ಫೋಲ್ಡು ಎರಡನ್ನೂ ಸೇರಿಸಿ ಹೊಲ್ಕೊಂಡು ಉಲ್ಟಾ ಮಾಡ್ತೀನಿ, ಅದು ಕೂಡ ನೀಟಾಗಿ ಕಾಣುತ್ತೆ. ಇಲ್ಲಾಂದರೆ ನೀವು ಸೈಡು ಜಿಗ್ಜಾಗ್ ಆದರೂ ಮಾಡ್ಬೋದು ಅಥವಾ ಸ್ಟಿಚ್ ಮಾಡ್ಬೋದು. ನಾನು ಇದು ಫೋಲ್ಡ್ ಮಾಡ್ತಾಯಿದ್ದೀನಿ, ಹೊಲಿಗೆಗಳು ಎಲ್ಲೂ ಕಾಣಬಾರ್ದು, ಆ ಥರ ಎಲ್ಲವನ್ನು ಒಳಗಡೆನೇ ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಬೇಕಾಗುತ್ತೆ, ಗೊತ್ತಿದ್ದರೆ ನೀವು ಮಾಡ್ಬೋದು, ತೊಂದರೆ ಇಲ್ಲ. ನೋಡಿ ನೀಟಾಗಿ ಇದು ಸ್ಟಿಚಿಂಗ್ ಅಂತಕ್ಕಂಥ ನೀಟಾಗಿ ಬಂತು. ನೋಡಿ ಒನ್ ಪೀಸ್ ಲೆಹಂಗಾ ಎಷ್ಟು ನೀಟಾಗಿ ಬಂದಿದೆ. ಮಕ್ಕಳು ಹಾಕೊಂಡ್ರಂತೂ ನರಿಗೆಗಳು ಇಲ್ಲ ಏನಿಲ್ಲ, ಒಂದೇ ಪೀಸಲ್ಲಿ ಬಂದಿರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಕೊಂಡು ಓಡಾಡ್ತಿದ್ರೆ ನೋಡೋದಕ್ಕೆ ಒಂದು ಚಂದ. ಹೀಗಾಗಿ ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ನಮಸ್ಕಾರ.
ರಾಹುಲ್ ಹಿಂದೂಗಳಿಗೆ ಅವಮಾನ ಮಾಡುವಂತ.